ಏ ಯಾರ ತಲೆ ಆರಾಮ್ ಇಬ್ಬರು ಎಂಜಾಗಿ ಆಡೋಣ.
ಹಾಂ, ನೀನು ಬಾಲಿಂಗ್ ತೊಗೊಂಡು ನಾ ಬ್ಯಾಟಿಂಗ್ ತೊಗೊಂಡು.
ಏ ಫಸ್ಟ್ ಬಾಲ್ ಹಾಕ್ಲೇ, ಫಸ್ಟ್ ನಾ ಬ್ಯಾಟಿಂಗ್ ಆಡ್ತೀನಿ.
ಏಯ್, ಬರೀ ನೀನೇ ಬ್ಯಾಟಿಂಗ್ ತೊಗೊಂಡ್ರೆ ನಾ ಬಾಲಿಂಗ್.
ಇದು ಒಂದ್ಸಲ ಬಿಟ್ಟ ಕೊಡ.
ಆಯ್ತು ನಡಿ.
ಏ ಕರೆಕ್ಟ್ ಬಾಲ್ ಹಾಕ್ಬೇಕು ನೋಡ.
ನೀನಂದ್ರೆ ಕರೆಕ್ಟ್ ಬ್ಯಾಟಿಂಗ್ ಮಾಡ, ನಾನು ಕರೆಕ್ಟ್ ಬಾಲ್ ಹಾಕ್ತೀನಿ.
ನೀ ಕರೆಕ್ಟ್ ಒಂದು ಬಾಲ್ ಹಾಕ, ನಾ ಬ್ಯಾಟಿಂಗ್ ಮಾಡ್ತೀನಿ ಕರೆಕ್ಟಾಗಿ.
ಅಲ್ಲೋ ಶಂಕರು, ಸಾಲ ತಗೊಂಡು ಒಂದು ವರ್ಷ ಆಯ್ತು, ಬಡ್ಡಿನೂ ಇಲ್ಲ ಗಂಟುನೂ ಇಲ್ಲ. ಗೌಡ್ರು ಕೇಳಿದ್ರೆ ಏನು ಮಾಡ್ತೀವೋ?
ನನಗೂ ಅದೇ ಚಿಂತೆ ಐತೈತೆ ಸಂಜು. ಈ ವರ್ಷ ಮಳೆ ಇಲ್ಲದೆ ಬೆಳೆನೂ ಸರಿಯಾಗಿ ಬಂದಿಲ್ಲ. ಬಂದಿರೋ ರೊಕ್ಕ ಎಲ್ಲ ಬೀಜ ಗೊಬ್ಬರಕ್ಕೆ ಸರಿಯಾಗೈತೆ. ನನಗಂತೂ ಏನು ತಿಳಿಯೋಲ್ದಾಗೈತೆ ಸಂಜು.
ಇರ್ಲಿ ಬಿಡು ಶಂಕರು, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತಿ? ಮುಂದಿನ ವರ್ಷ ಬೆಳೆ ಬರುತ್ತಲ್ಲ, ಅವಾಗ ಗೌಡ್ರಿಗೆ ತೀರ್ಸಿದ್ರಾಯ್ತು.
ನಾನು ಅದನ್ನೇ ವಿಚಾರ ಮಾಡೀನಿ ಸಂಜು. ಗೌಡ್ರು ಒಪ್ಕೊಂತಾರೋ ಇಲ್ಲ.
ಏನಾದರೂ ಮಾಡಿ ಗೌಡ್ರಿಗೆ ಒಪ್ಸನ್ ಬಿಡು ಶಂಕರು.
ಲೇ ಶಂಕರ, ನಮ್ ಗೌಡ್ರು ಕರ್ದಿದಾರ ಬಾರು,
ಗೌಡ್ರ ಆಯ್ತು ಬೇರ, ಬರ್ತೀವಿ.
ಬೇಗ ಮನೆ ಕಡೆ ಬಾ.
ಏನಾಗಲ್ಲ ಬಾ ಶಂಕರು, ನಾನು ಬರ್ತೀನಿ. ಗೌಡ ಹತ್ರ ಹೋಗಿ ಹೇಳೋಣ, ಒಪ್ಕೊಂತಾರೆ.
ಅಣ್ಣ 2 ಎಕರೆ ಸಾಕ?
ಅಣ್ಣ ಹಾಕ್ ಬರೋಣ, ಎಗ್ರೆಸ್ ಹಾಕ್ತೀನಿ, ಬರ್ರಿ ಕಡೆ, ಬರ್ರಿ ಕಡೆ. ಹಾ ತಮ್ಮಂದೆ ಅಣ್ಣ, ತಮ್ಮಂದೆ ಅಣ್ಣ, ತಗೋಣ ಎಗ್ರೆಸ್.
ಎರಡು ಮೊಟ್ಟೆ ಹಾಕ್ಯಂಬ.
ಹಾ ಸರಿ ಆಯ್ತಣ್ಣ.
ಏಯ್ ಬಾರ ಇಲ್ಲಿ.
ಏನಣ್ಣ?
ಏನದ
ಅಣ್ಣ ರೈಸ್ ಅಣ್ಣ ಅದು.
ರೈಸ್ನದ ಉಪ್ಪದ ಖಾರ ಅದಕ್ಕ ತಿನ್ನು ತಿನ್ನು ನೋಡು ನಂಗ್ರ.
ಅಣ್ಣ ಚೆನ್ನಾಗೈತೆ ಅಣ್ಣ, ಉಪ್ಪು ಖಾರ ಎಲ್ಲ ಬೇಸೈತೆ ಅಣ್ಣ.
ಚೆನ್ನಾಗೈತಾ?
ಹ್ಞೂ ಅಣ್ಣ.
ತಿನ್ನಂಗ್ರ ತಿನ್ನದ್.
ಅಣ್ಣ ಇದ್ರ ಬಿಲ್ ಅಣ್ಣ, ಇದ್ರ ಬಿಲ್.
ಅವ್ರ ಬಿಲ್ ಕೊಡಕ ನಾವೇ ತಿನ್ನದ. ಎದ್ ಬರ ಬೇರೆ ಕಡೆ ಹೋಗೋಣ.
ನಮಸ್ಕಾರ ಗೌಡ್ರೆ.
ಏ ನೀನ್ ನಮಸ್ಕಾರಕ್ಕೆ ಬೆಂಕಿ ಹಚ್ಚಲು. ಸಾಲ ತಗೊಂಡ್ ವರ್ಷ ಆಯ್ತು, ಅಸಿಲಿಲ್ಲ ಬಡ್ಡಿ ಇಲ್ಲ. ನಾಳೆ ನಿನ್ ಹೊಲ್ದಾಗ ನೀನ್ ಕಾಲಿಡ್ಬೇಡ.
ಹಂಗ ಅನ್ಬಾಡ್ರಿ ಗೌಡ್ರೆ, ನಿಮ್ ಕೈ ಮುಗಿತೀನಿ. ಈ ವರ್ಷ ಬೆಳಿ ಮಾರಿ ಬಂದ್ ರೊಕ್ಕ ಎಲ್ಲ ಬೀಜ ಗೊಬ್ಬರಕ್ಕೆ ಸರಿಯಾಗ್ಯಾವು. ಇನ್ನೊಂದು 6 ತಿಂಗಳು ಟೈಮ್ ಕೊಡ್ರಿ ಗೌಡ್ರ, ನಿಮ್ ಸಾಲ ಎಲ್ಲ ತೀರಿಸ್ತೀನಿ. ದಯವಿಟ್ಟು ಇಲ್ಲ ಅನ್ಬೇಡ್ರಿ ಗೌಡ್ರ.
ಅದೆಲ್ಲ ಕತ್ತಿ ನಂಗೆ ಹೇಳ್ಬೇಡ, ನನಗ್ ನನ್ ರೊಕ್ಕ ಬೇಕು.
ಗೌಡ್ರ, ನನಗಿರದ 1 ಎಕರೆ ಭೂಮಿ, ಅದನ್ನು ನನ್ನಿಂದ ದೂರ ಮಾಡಬೇಡ್ರಿ ಗೌಡ್ರ, ನಿಮ್ ಕಾಲಿಗೆ ಬೀಳ್ತೀನಿ.
ಹೌದ್ರಿ ಗೌಡ್ರ, ಇದೊಂದು ಸರಿ ದೊಡ್ಡ ಮನ್ಸು ಮಾಡಿ 6 ತಿಂಗಳು ಟೈಮ್ ಕೊಡ್ರಿ. ಇದಕ್ಕೆ ಬೇಕಾದ್ರೆ ನಾನು ಸಾಕ್ಷಿಯಾಗಿರ್ತೀನಿ.
ಆಯ್ತು, ನೀನ್ ಹೇಳಂತ 6 ತಿಂಗಳು ಟೈಮ್ ಕೊಡ್ತನ. ಅಷ್ಟ್ರೊಳಗ ನಾನು ಸಾಲ ತೀರ್ಸಿದ್ರೆ ಸರಿ, ಇಲ್ಲಾಂದ್ರೆ ಆ ಹೊಲ ನನ್ನ ಹೆಸರು ಹಚ್ಚಿ ಹೋಗ್ಬೇಕಾಗುತ್ತೆ.
ಆಯ್ತು ಗೌಡ್ರ. ಅಮ್ಮ ಸುಜಾತ, ಸುಜಾತ.
ಹಾ ಅಣ್ಣ. ಈ ಅಣ್ಣ ಬಂದ್ರು, ಆಮೇಲೆ ಮಾಡ್ತೀನಿ. ತಗೋಣ. ಯಾಕಣ್ಣ ಒಂಥರ ಇದೆಯಾ?
ಏನಿಲ್ಲಮ್ಮ, ಹೊಲದಲ್ಲಿ ಕೆಲಸ ಮಾಡಿ ಸುಸ್ತಾಗಿದೆ ಅಷ್ಟೇ. ಸುಜಾತ, ತಮ್ಮನ್ ನೋಡಿ ತುಂಬಾ ದಿವಸ ಆಯ್ತು, ಹೋಗಿ ನಾನು ನೋಡ್ಕೊಂಡ್ ಬರ್ತೀನಿ. ನಿಮ್ ಮನೆ ಕಡೆ ಹುಷಾರಮ್ಮ.
ಹಲೋ ರಾಜು, ನಮ್ಮಣ್ಣ ರಾಮಣ್ಣನ್ ನೋಡಕ ಹಾಸ್ಟೆಲ್ಗೆ ಹೋಗ್ಯಾರು, ಮನೇಲಿ ಯಾರಿಲ್ಲ, ಬೇಗ ಬಾ. ಆಯ್ತು.
ಏ ಶಂಕರು, ನಿಮ್ಮ ತಮ್ಮನ ಹಾಸ್ಟ್ಲ್ ಯಾವ ಕಡೆ ಇದೆಯೋ?
ಇಲ್ಲೇ ಕಣ, ಬೆನ್ ಸರ್ಕಲ್ ಹತ್ರ ಇದೆ.
ಹೌದಾ?
ಅಣ್ಣ, ಯಾರು ಟೀ ಕೊಡಿ.
ಶಂಕರು, ಅವ್ನು ನಿಮ್ಮ ತಮ್ಮ ರಾಮು ಅಲ್ವಾ?
ಏಯ್, ಅವನು ಇಲ್ಲಿಗೆ ಯಾಕೋ ಬರ್ತಾನೆ, ಅವ್ನು ಕಾಲೇಜಲ್ಲಿ ಇರ್ತಾನೆ.
ಏಯ್ ಸರಿಯಾಗಿ ನೋಡು.
ಹೌದಲ್ವಾ?
ಏ ವೇಟರ್,
ಅಣ್ಣ ಏನ್ ಬೇಕಣ್ಣ?
ಏನ್ ತಗೊಂತೀರಿ?
ನನಗೊಂದು ಕಿಂಗ್ ಫಿಶರ್.
ನಿಂಗ?
ನನಗೊಂದು RC.
ನಿಂಗ?
ನನಗೊಂದು ಕೋಲ್ಡ್ ಅಣ್ಣ.
ನಿಂಗ?
ನಂಗೆ ಕಿಂಗ್ ಫಿಶರ್.
ಎರಡು ಬೀರ, ಎರಡು RC, ಒಂದು 5 ಮೊಟ್ಟೆ ತಂಬ.
Okay sir. Sir ಮತ್ತೇನಾರು ಬೇಕು ಸ್ನ್ಯಾಕ್ಸ್?
ಮತ್ತೇನು ಬೇಕಾಗಿ ಹೇಳ್ತೀನಿ ತಗೋರಿ.
ಓಕೆ.
ಲೇ ದೋಸ್ತ, ಸ್ವಲ್ಪ ಕುಡಿಲೇ, ಭಾಳ ಬಿಸಿಲೈತಿ, ಓದಿಗಿದಿ.
ಲೇ, ನಾವ್ ಒಂದ್ ದಿವ್ಸಕ್ಕಿಂತ 2-3 ಕುಡಿಯಾರ, ನಮಗೆಲ್ಲ ಅಭ್ಯಾಸ ಬಿಡತ್, ನಮ್ಗೆ ಗೊತ್ತಾಗದ.
ಹಂಗಂದ್ರ ಹೊಡಿ ಹೋಗಲ್ಲ, ಏನ ಕುಡಿ.
ಅಕ್ಕ್ಯಾ
ಏನ ಹೊಡಿ.
ಕೊಡೋ ದೋಸ್ತ, ನಂಗೆ ಸ್ವಲ್ಪ ಕುಡಿಯೋಕೆ ಅಷ್ಟು ನೀನೇ ಕುಡಿತಾ ಇದೀಯಾ?
ತಗ. ಮತ್ತೆ ನಿನ್ ಲವ್ ಸ್ಟೋರಿ ಎಲ್ಲಿಗೆ ಬಂತು?
ಎಲ್ಲ ಒಯ್ಕಂದ ದೋಸ್ತ, ಲವ್ ಸ್ಟೋರಿ ಇಲ್ಲ ದೋಸ್ತ.
ಯಾಕೋ ಏನಾಯ್ತು?
ಲವ್ ಎಲ್ಲ ನಮ್ಮಂತಾರ ಯಾಕೆ ಮಚ್ಚ, ಎಲ್ಲ ದುಡ್ಡು ತರಿಗದು.
ಹೋಗ್ಲಿ ಬಿಡು ಮಗ, ಯಾಕೆ ಯೋಚನೆ ಮಾಡ್ತಿ? ಒಬ್ಬಳು ಹೋದ್ರೆ ಏನಾಯ್ತು, ಮತ್ತೊಬ್ಳು ಸಿಕ್ಕೇ ಸಿಗ್ತಾಳೆ.
ಹೌದು, ನಿನ್ ಲವ್ ಸ್ಟೋರಿ ಎಲ್ಲಿಗೆ ಬಂತು?
ನನ್ನ ಪ್ರೀತಿ ಪಾರಿವಾಳ ಈ ಕಡೆಯಿಂದ ಹಾರ್ಕೊಂಬಂತು, ಈ ಕಡೆಯಿಂದ ಒಯ್ಕಂತ ಹೋಯ್ತು.
ಯಾಕಪ್ಪ ನಿನ್ನ ಪ್ರೀತಿ ಪಾರಿವಾಳ ಎದಕ್ಕೆ ಹಾರ್ಕೊಂಡ್ ಹೋತು?
ದೋಸ್ತ, ಫಸ್ಟ್ ಟೈಮ್ ಒಂದು ಹುಡುಗಿಗೆ ಪ್ರಪೋಸ್ ಮಾಡಿದಾಗ ಆ ಹುಡುಗಿ ನನ್ನನ್ನು ಒಪ್ಕೊಂಡಾಗ ನನ್ನಂಥ ಅದೃಷ್ಟವಂತ ಯಾರೂ ಇಲ್ಲ ಅನ್ಕೊಂಡಿದ್ದೆ. ಆದರೆ ಲವ್ ಮಾಡಿ ಒಂದೇ ಒಂದು ತಿಂಗಳಲ್ಲಿ ಅವಳು ಪಾನಿಪುರಿ ಕೇಳಿದ್ಲು. ನನ್ನ ಹತ್ರ ದುಡ್ಡಿಲ್ಲ ಅಂತ ಬ್ರೇಕಪ್ ಮಾಡ್ಕೊಂಡು ಹೋದಾಗ ಗೊತ್ತಾಯ್ತು ನನ್ನಂಥ ದುರದೃಷ್ಟ ಯಾರಿಲ್ಲ ಅಂತ.
ನಿಮಗರ ಲವರ್ ಬಂದು ಬ್ರೇಕಪ್ ಮಾಡ್ಕೊಂಡು ಹೊಳ್ಳಿ, ಈಗ ನಮಗೆ ಯಾವ ಲವರ್ ಸಿಕ್ಲಿ ಇಲ್ಲಿವರೆಗೆ ಆದ್ರೆ.
ಏ ಬಡ ಸಾಕು.
ಏನೋ ಶಂಕರು, ನಿಮ್ಮ ತಮ್ಮ ಈ ಥರ ಮಾಡ್ತವನೆ.
ರಾಮು, ಹೇ ರಾಮು, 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 ಏನು ಇದೆಯಲ್ಲ?
ಏಯ್, ಯಾರು ನೀನು? ಇಲ್ಲಿ ಯಾಕೆ ಬಂದೆ?
ಹೇ ಏ ರಾಮು, ಯಾರೋ ನಿನ್ಗಿದೆಲ್ಲ ಕಲಿಸಿದ್ದು? ನಿನ್ ಮೇಲೆ ಎಷ್ಟೊಂದು ಆಸೆ ಇಟ್ಕೊಂಡಿದ್ದೆ, ನಮ್ಗೆಲ್ಲ ಸುಳ್ಳು ಹೇಳಿ ಅಂತ ನೀಟ್ ಕೆಲಸ ಮಾಡಕ್ ನಿನ್ಗೆ ಯಾಗೋ ಮನ್ಸು ಬಂತು? ಅಪ್ಪ ಅವ್ವ ಕಂಡಿರೋ ಕನಸನ್ನ ನನಸು ಮಾಡ್ತೀಯ ಅನ್ಕೊಂಡ್ರೆ ಅವ್ರ ಕನಸನ್ನೆಲ್ಲ ನುಚ್ಚು ಮಾಡ್ಬಿಟ್ಟಿಯಲ್ಲೋ. ಈ ತರ ಎಲ್ಲ ಮಾಡಕ್ ನಿನ್ಗೆ ಯಾಗೋ ಮನ್ಸು ಬಂತು? ಹೇಳೋ ಹೇಳೋ.
ಏ ರಾಮು, ನಿಮ್ಮಣ್ಣ ನಿನ್ನ ಓದ್ಸೋಕ್ಕೋಸ್ಕರ ಎಷ್ಟೊಂದು ಕಷ್ಟಪಡ್ತಿದೆ ನಿನ್ಗೆ ಗೊತ್ತೇನೋ? ನಿಮ್ಮಣ್ಣ ಒಂದೊಪ್ಪತ್ತು ಊಟ ಮಾಡಿ ನಿಮಗೆ ಮೂರೊಪ್ಪತ್ತು ಊಟ ಹಾಕಿ ನಿಮ್ಮಣ್ಣ ಎಷ್ಟೊಂದು ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿದೆ ನಿನ್ಗೆ ಗೊತ್ತೇನೋ? ನಮ್ಮ ತಮ್ಮ ಸಿಟಿಯಲ್ಲಿ ಓದ್ಬೇಕಂತಂದು ನಿಮ್ಮಣ್ಣ ಇದ್ದೊಂದು ಎಕರೆನ ಅಡ ಇಟ್ಟು ನಿನ್ನ ಇಷ್ಟೊಂದು ಓದಿಸಿದ್ರೆ ನೀನು ಇಂಥ ಹೊಲ್ಸ್ ಕೆಲಸ ಮಾಡೋಕೆ ನಿಂಗೆ ನಾಚಿಕೆ ಆಗೋದಿಲ್ಲನೋ?
ರಾಮು, ರಾಮು, ಬಾರ ಮನೆಗೆ ಹೋಗೋಣ.
ಏ ಹಬ್ರ, ಯಾವ ಮನೆ ಇದ್ದ ನನ್ನ ಮನೆ? ಇವ್ರು ನಮ್ ಫ್ಯಾಮಿಲಿ ಇದ್ದಂಗ. ಇನ್ಮೇಲೆ ನಮ್ ತಂಡಾಗ ಮನ್ಯಾಗ ಅಂತ ಬರಬೇಕು ಹೋಗ್ಬಿಡ. ಇನ್ಮೇಲೆ ನೀನ್ ಯಾರೋ ನಾನು ಯಾರೋ. ಏ ಬೇರೆ ಹೋಗೋಣ ಮನೆಗೆ.
ಏ ರಾಮು, ರಾಮು,
ದೋಸ್ತ ಫುಲ್ ಟೈಟ್ ಆಗಿ ನಾ ಹೊಡಿತೀನಿ ಗಾಡಿ,
ಏ ನಾವ್ ಆಡ್ತೀನಿ.
ಹೊಡಿತೀನಿ ಬಾ ದೋಸ್ತ ಗಾಡಿ.
ಸುಮ್ಮನ.
ಏ ನಾನು ಬಿಟ್ಟು ಹೊಂಟ್ರಿ ಅಲ್ಲಿ ನೀವು. ಏ ನಾ ಬರ್ತೀನಿ ತಡ್ರಿ. ಏ ನಾ ಬರ್ತೀನಿ ತಡ್ರಿ.
ರಾಮು, ರಾಮು.
ಇರ್ಲಿ ಬಾ ಶಂಕರು, ಅವನಿಗೆ ನಿಷೇಧದಲ್ಲಿದ್ದಾನೆ, ಮನೆಗೆ ಬಂದ್ಮೇಲೆ ಮಾತಾಡಿದ್ರಾಯ್ತು. ಎದ್ದೇಳು ಶಂಕರು.
ಏನಾಯ್ತು, ನೀವು ಫೋನೇ ರಿಸೀವ್ ಮಾಡ್ತಾ ಇಲ್ಲ? ಪ್ಲೀಸ್ ಕಾಲ್ ರಿಸೀವ್ ಮಾಡಿ ರಾಜು.
ಹಲೋ, ಹೇಳು.
ಹಲೋ, ಯಾಕೋ ರಾಜು ಕಾಲ್ ರಿಸೀವ್ ಮಾಡ್ತಾ ಇಲ್ಲ?
ಏನೇ ಕೆಲಸದಲ್ಲಿ ಬಿಸಿ ಇರ್ತು, ಪದೇ ಪದೇ ಫೋನ್ ಹಚ್ಚಿದ್ರೆ ಯಾರು ರಿಸೀವ್ ಮಾಡ್ತಾರ?
ಸರಿ ಆಯಿತು, ಎಷ್ಟು ದಿನ ಅಂತ ಹಿಂಗೆ ಇರೋಣ, ಆದಷ್ಟು ಬೇಗ ನಮ್ಮ ಅಣ್ಣಗೆ ವಿಷಯ ತಿಳಿಸಿ ಮದುವೆ ಆಗ್ಬಿಡೋಣ.
ಮದುವೆನಾ? ಯಾರ ಜೊತೆ?
ನನ್ನ ಜೊತೆನೋ?
ಏನು ನಿನ್ ಜೊತೆನಾ? ನಿನ್ ಜೊತೆ ಯಾವನೇ ಮದುವೆ ಆಗ್ತಾನ?
ಯಾಕೋ ಹಿಂಗೆ ಮಾತಾಡ್ತಾ ಇದೀಯ ರಾಜು? ನಾನು ನಿನ್ಗೆ ಮನ್ಸಾರೆ ಲವ್ ಮಾಡಿನೋ, ಪ್ಲೀಸ್ ನನಗೆ ನಡು ದಾರಿಯಲ್ಲಿ ಕೈ ಬಿಡಬೇಡ ರಾಜು.
ನೀ ಮನ್ಸಾರ ಲವ್ ಮಾಡಿರ್ಬೋದು, ಆದ್ರೆ ನಾನು ನಿನ್ನ ಮನ್ಸಾರ ಲವ್ ಮಾಡಿಲ್ಲ. ಜಸ್ಟ್ ಟೈಮ್ ಪಾಸ್ ಅಷ್ಟ ನಾನು ನಿನ್ನ ಲವ್ ಮಾಡಿರೋದು.
ಹಾಗೆಲ್ಲ ಮಾತಾಡ್ಬೇಡ ರಾಜು, ನೀ ಇಲ್ಲ ಅಂದ್ರೆ ನಾ ಬದುಕೋದೇ ಇಲ್ಲ, ಸತ್ತೇ ಹೋಗ್ತೀನಿ.
ಲೇ ಸಾಯಿ ಹೋಗೆ, ನೀ ಸತ್ರ ನನಗೇನೆ?
ಹಲೋ ಹಲೋ ಹಲೋ. ಅಯ್ಯೋ, ನಮ್ಮಣ್ಣ ನನ್ನ ಮೇಲೆ ಇಟ್ಟಿರೋ ನಂಬಿಕೆಗೆಲ್ಲ ನಾ ದ್ರೋಹ ಬಗ್ಸ್ಬಿಟ್ಟೇನ. ಅಯ್ಯೋ.
ಅಮ್ಮ ಸುಜಾತ, ಸುಜಾತ, ಸ್ವಲ್ಪ ಕುಡಿಯಕ್ ನೀರ್ ತಗೊಂಬಮ್ಮ. ಯಾಕೆ ಏನ್ ಮಾಡಿ ಮಾತಾಡ್ತಾನೆ ಇಲ್ಲ?
ಓದ್ಬೇಕು, ಮಕ್ಕಳು ಮುಂದೆ ಬರ್ಬೇಕಂತ ಪ್ರತಿಯೊಬ್ಬ ತಂದೆ ತಾಯಿನೂ ಮಕ್ಕಳನ್ನ ಚೆನ್ನಾಗಿ ಓದಿಸಿ ಬೆಳೆಸಿರ್ತಾರೆ. ಆದ್ರೆ ನಾವೇನ್ ಮಾಡ್ತೀವಿ? ಲವ್ ಮಾಡೋದು, ಎಣ್ಣೆ ಹೊಡೆಯೋದು, ಸಿಗರೇಟ್ ಸೇದೋದು, ಇಂಥ ಕೆಟ್ಟ ಚಟಗಳೆಲ್ಲ ಕಲ್ತು ನಮ್ಮ ಜೀವನ ನಾವೇ ಹಾಳು ಮಾಡ್ಕೊಂಡ್ಬಿಡ್ತೀವಿ. ನಮ್ಮ ಜೀವನ ಅಷ್ಟೇ ಹಾಳಾಗ್ಲಾರ್ದ ನಮ್ಮ ಮೇಲೆ ಬಹಳ ನಂಬಿಕೆ ಇಟ್ಟರ ಅಪ್ಪ ಅವ್ವಗನು ಬಹಳ ಕಷ್ಟ ಕೊಟ್ಟು ಬಿಡ್ತೀವಿ. ಅವ್ರು ನಮ್ಗೆ ಕಷ್ಟಪಟ್ಟು ಕೆಲಸ ಮಾಡಿ ಓದಿಸುವಾಗ ಅವ್ರ ಕಷ್ಟ ಅವ್ರ ಕಣ್ಣಿಗೆ ಕಾಣಲ್ಲ. ಅವ್ರ ಕಣ್ಣಿಗೆ ಕಾಣೋದು ಒಂದೇ ನಮ್ಮ ಭವಿಷ್ಯ. ನಾವು ಕೆಟ್ಟ ದಾರಿಗಿಳಿದು ಅವ್ರ ಕನಸಿಗೆ ಕಲ್ಲಾಕೋದು ಬೇಡ.
ಎಲ್ಲ ಮಕ್ಕಳು ಹೀಗೆ ಇರ್ತಾರಂತ ನಾ ಹೇಳಲ್ಲ, ಕೆಲವೊಬ್ರು ಇರೋರಿಗೆ ಈ ಮಾತು. ಕೆಲವೊಬ್ಬರಿಗೆ ತಂದೆ ಇರಲ್ಲ, ತಾಯಿ ಇರಲ್ಲ. ಆದ್ರೆ ತಂದೆ ತಾಯಿ ಸ್ಥಾನದಲ್ಲಿ ನಿಂತು ಅಕ್ಕನೂ ಅಣ್ಣನೂ ನಮ್ಮನ್ನು ಬೆಳೆಸಿರ್ತಾರೆ. ಓದೋ ವಯಸ್ಸಿನಲ್ಲಿ ಇಂಥ ಕೆಟ್ಟ ದಾರಿಗೆ ಇಳಿದು ನಾವು ಹಾಳಾಗೋದು ಬೇಡ. ನಾನು ಹೇಳಿದ್ದೇನು ತಪ್ಪಿದ್ರೆ ಕ್ಷಮಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ ರೀ. ಈ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಯಾಕಂದರೆ ನಾವಿನ್ನೂ ಸಣ್ಣ ಪುಟ್ಟ ಕಲಾವಿದರು, ನೀವು ಕೊಡೋ ಒಂದೊಂದು ರೂಪಾಯಿನೂ ನಾವು ಇನ್ನಷ್ಟು ವಿಡಿಯೋಗಳು ಮಾಡೋಕೆ ಅನುಕೂಲ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ.